ಸ್ನೇಹಿತರೆ ನಮಸ್ಕಾರ. ಈಗಾಗಲೇ ನಿಮಗೆ ಹಲವು ಹಳೆಯ ತೊಟ್ಟಿ ಮನೆಗಳನ್ನು ತೋರಿಸಿದ್ದೀನಿ. ಇವತ್ತು ಆಧುನಿಕವಾಗಿ ಒಂದು ತೊಟ್ಟಿ ಮನೆಯನ್ನು ಹೇಗೆ ಕಟ್ಬೋದು, ಎಷ್ಟು ಖರ್ಚಾಗುತ್ತೆ, ಎಷ್ಟು ಅಳತೆಯಲ್ಲಿ ಕಟ್ಬೋದು ಅಂತ ಹೇಳಿ ನಿಮಗೆ ತೋರಿಸುವ ಪ್ರಯತ್ನವನ್ನು ಮಾಡ್ತೀನಿ. ಅದ್ಭುತವಾದಂತಹ ಈ ಒಂದು ಚಿತ್ರವನ್ನು ನೋಡಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ನಿಮ್ಮ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ ಚಂದ್ರಸುತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗಾಗಲೇ ನೀವು ಹಲವು ತೊಟ್ಟಿ ಮನೆಗಳನ್ನು ನೋಡಿದ್ದೀರಾ, ಮಲೆನಾಡು ಭಾಗದ ಹಲವು ತೊಟ್ಟಿ ಮನೆಗಳನ್ನು ನೋಡಿದ್ದೀರಾ, ಜೊತೆಗೆ ಲೈಕ್ ಸಹ ಮಾಡಿದಿರಾ. ಈ ತೊಟ್ಟಿ ಮನೆ ವಿಶೇಷವನ್ನು ತುಂಬ ಜನ ಮೆಚ್ಕೊಂಡ್ರೆ ಕಮೆಂಟ್ ಸಹ ಮಾಡಿದಿರಾ. ಇವತ್ತು ಮಾಡರ್ನ್ ಆಗಿ ತೊಟ್ಟಿ ಮನೆ ಹೇಗೆ ಮಾಡ್ಬೋದು ಅಂತೇಳಿ ನಾನು ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಸೊ ಎಲ್ಲರೂ ಕೂಡ ಈ ತೊಟ್ಟಿ ಮನೆ ನೋಡಿದಾಗ ಆ ತೊಟ್ಟಿ ಮನೆ ಥರನೇ ಇನ್ನೊಂದು ನಾನು ಒಂದು ಮನೆ ಮಾಡಬೇಕು ಅನ್ನೋ ಒಂದು ಹಂಬಲ ಕೆಲವ್ರಿಗಿರುತ್ತೆ. ಈಗಿನ ಯುವಕರಿಗಂತೂ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ, ಆ ಮನೆಯನ್ನು ಮಾಡೋ ಪ್ರಯತ್ನದಲ್ಲಿರ್ತಾರೆ. ಸೊ ಅಂಥ ಮರಗಳು ಇವಾಗೆಲ್ಲ ಸಿಗ್ಲಿಕ್ಕಿಲ್ಲ, ಮತ್ತು ಅಂಥ ಕರಕುಶಲ ಮಾಡುವವರು, ಕೆತ್ತುವವರು ಸಿಗೋದು ಭಾಳ ಕಷ್ಟ ಇರುತ್ತೆ. ಸೊ ಇವತ್ತು ನಮ್ಮ ಜೊತೆ ಒಬ್ಬರು ಈ ಥರ ಒಂದು ತೊಟ್ಟಿ ಮನೆ ಕಾನ್ಸೆಪ್ಟ್ ಇಟ್ಕೊಂಡು ಅದ್ಭುತವಾದ ಮನೆ ಕಟ್ಟಿದ್ದಾರೆ. ಸೊ ಮಾಡರ್ನ್ ಆಗಿ ಕಟ್ಟಿದ್ದಾರೆ, ತುಂಬ ಕಮ್ಮಿ ಖರ್ಚಲ್ಲಿ ಕಟ್ಟಿದ್ದಾರೆ, ಭಾಳ ವಿಶೇಷವಾಗಿದೆ. ಈ ಗಾಳಿ ಬೆಳಕು ಭಾಳ ಚೆನ್ನಾಗಿ ಬರುವಂಥ ಒಂದು ಮನೆಯನ್ನು ಕಟ್ಕೊಂಡಿದ್ದಾರೆ. ಮಲೆನಾಡಲ್ಲಿ ಈ ತೊಟ್ಟಿ ಮನೆಗಳು ಇತ್ತೀಚೆಗೆ ನಾಶವಾಗ್ತಾ ಇದೆ. ಸೊ ಅಂಥದ್ರಲ್ಲಿ ಆ ತೊಟ್ಟಿ ಮನೆಯನ್ನು ನಿಮಗೆ ಚಿಕ್ಕ ತೋ ತೋರಿಸುವ ಪ್ರಯತ್ನ ಮಾಡ್ತೀನಿ. ಬನ್ನಿ ಹೋಗೋಣ. ಅದ್ಭುತವಾದ ತೊಟ್ಟಿ ಮನೆ ಆಲ್ರೆಡಿ ಇದೆ, ನಿಮ್ಮ ಮುಂದೆ ನೋಡ್ಬೋದು. ಸೊ ಬನ್ನಿ ಹೋಗೋಣ. ಸ್ನೇಹಿತರೆ, ನೀವು ಮಳೆಗಾಲದಲ್ಲಿ ಮಳೆಯನ್ನು ನೋಡೋಕ್ಕೆ ಬಹಳ ವಿಶೇಷವಾಗಿರುತ್ತೆ. ಆ ಮಲೆನಾಡನ್ನ ಮಳೆ ನೋಡೋಕ್ಕೋಸ್ಕರ ಬೆಂಗಳೂರು, ಮಂಗಳೂರು, ಆ ಮೈಸೂರಿಂದೆಲ್ಲ ಬಂದು ಈ ವೀಕೆಂಡಲ್ಲಿ ಬಂದು ಮಳೆಯನ್ನು ನೋಡ್ತಾರೆ, ಜೊತೆಗೆ ಮಳೆಯಲ್ಲಿ ಎಂಜಾಯ್ ಮಾಡ್ತಾರೆ. ಇಂಥ ತೊಟ್ಟಿ ಮನೆಗಳನ್ನ ಇವಾಗೆಲ್ಲ ಹೋಮ್ ಸ್ಟೇ ಮಾಡಿಕೊಂಡು ಕೆಲವರು ಅದ್ಭುತವಾದ ಒಂದು ಅನುಭವಗಳನ್ನ ಈ ಒಂದು ಸಿಟಿ ಜನಗಳಿಗೆ ಕೊಡ್ತಾ ಇದ್ದಾರೆ. ಸೊ ನೀವು ನೋಡ್ಬೋದು, ಇಂಥ ಅದ್ಭುತವಾದ ಒಂದು ಮನೆಯನ್ನ ಕಟ್ಟಿ ಇತ್ತಿನ ಇತ್ತೀಚೆಗೆ ಮಾಡರ್ನ್ ಆಗಿ ಪ್ರತಿಯೊಂದು ಮಾಡರ್ನ್ ಆಗಿ ಮಾಡಿದ್ದಾರೆ. ಈ ಸಿಮ್ ಟೈಲ್ಸು ಮತ್ತೆ ಕಲ್ಲುಗಳನ್ನು ಉಪಯೋಗಿಸಿ ಇಲ್ಲಿ ನೀವು ತೊಟ್ಟಿ ಮನೆಯನ್ನ ನೀವು ನೋಡ್ಬೋದು. ಸೊ ನಮ್ಮ ಜೊತೆ ಇವತ್ತು ಆ, ಈ ಮನೆಯ ಮಾಲೀಕರಿದ್ದಾರೆ, ಆ ಶರತ್ ಅಂತ ಹೇಳಿ. ಅವರು ಕೂಡ ಈ ತೊಟ್ಟಿ ಮನೆಯನ್ನ ಅವರಿಗೆ ಇಷ್ಟವಾಗಿ ಮಾಡಿದ್ದಾರೆ. ಅವರ ಏನ್ ಮಾಡಿದ್ದಾರೆ, ಪ್ಲಾನು ಹೇಗ್ ಮಾಡಿದಾರಂತೆ ಅವ್ರನ್ನ ಕೇಳೋಣ ಬನ್ನಿ. ಆ ಸ್ನೇಹಿತರೆ, ಇವತ್ತು ಈ ಮನೆ ಮಾಲೀಕರು ಶರತ್ ನಮ್ಮ ಜೊತೆ ಇದ್ದಾರೆ. ಈಗಾಗಲೇ ನೀವು ಆ ಉಗ್ಗಿಳಿಯ ಹೆಗ್ಗರ್ತಿಯ ಮನೆಯನ್ನು ನೋಡಿದ್ರಿ, ಅದೇ ಅದೇ ಹುಟ್ಟಿ ಬೆಳೆದಂತ ಮನೆ ಇವ್ರದ್ದು. ಸೊ ಇವತ್ತು ಆ ಒಂದು ತೊಟ್ಟಿ ಮನೆ ಕಾನ್ಸೆಪ್ಟ್ ತಗೊಂಡು ಅವರು ಕೂಡ ಒಂದು ಮಾಡರ್ನ್ ಆಗಿ ಆ ಒಂದು ತೊಟ್ಟಿ ಮನೆಯನ್ನ ಮಾಡಿದ್ದಾರೆ. ಸೊ ನೀವು ಇಲ್ಲಿ ನೋಡ್ಬೋದು ಈ ತೊಟ್ಟಿ ಮನೆ ಹೇಗಿದೆ ಅಂತ ಹೇಳಿ. ನಮ್ಮ ಶರತ್ ಅವ್ರು ನಮ್ಮ ಜೊತೆ ಇದ್ದಾರೆ. ಆ ಶರತ್ ಅವರೇ ಹೇಳಿ, ಈಗ ನೀವು ತೊಟ್ಟಿ ಮನೆ ಮಾಡ್ಲಿಕ್ಕೆ ಏನು ಸ್ಫೂರ್ತಿ ಆಯ್ತು?
ನೀವು ನಮ್ದು ಹಳೆ ಮನೆ ನೋಡಿರ್ಬೋದು, ಅದು ಕೂಡ ತೊಟ್ಟಿ ಮನೆನೇ ಇತ್ತು. ಅದೇ ರೀತಿ ಒಂದು ಹಳೆ ಟ್ರೆಂಡಲ್ಲಿ ನನಗೂ ಬೇಕು ಅಂತ ಅನ್ನಿಸ್ತು.
ಹ್ಮ್ ಹ್ಮ್
ಈಗ ಆಧುನಿಕ ಇದರಲ್ಲಿ ನಿಮಗೆ ಆರ್ ಸಿ ಸಿ ಇದನ್ನೆಲ್ಲ ನೋಡಿದ್ದೀರಾ. ಆರ್ ಸಿ ಸಿ ಮನೆಗಳು ಮಲೆನಾಡಿಗೆ ಮೊದಲಾಗ ಆಗಿ ಬರಲ್ಲ, ಯಾಕೆಂದ್ರೆ ಸೋರೋದು ಮತ್ತೊಂದು ಈ ಥರದ್ದೆಲ್ಲ ಸಮಸ್ಯೆ ಇದೆ.
ಹ್ಮ್ ಹ್ಮ್
ಹಂಚಿನ ಮನೇಲೇ ಒಂದು ವಿಭಿನ್ನವಾಗಿ ಮಾಡ್ಬೇಕು ಅನ್ನೋದಿತ್ತು, ಮತ್ತೆ ಸ್ವಲ್ಪ ಹಳೆ ರೀತಿಯಲ್ಲಿ ಇರಬೇಕು ಅಂತ ಆ ಕಾನ್ಸೆಪ್ಟಲ್ಲಿ ನಾನು ತೊಟ್ಟಿ ಮನೆನ ಆಯ್ಕೆ ಮಾಡ್ಕೊಂಡೆ.
ಹ್ಮ್ ಹಾ ಹಾ ಓಕೆ ಓಕೆ ಏನು ಮೆಜರ್ಮೆಂಟ್ ಏನಿದೆ ನಿಮ್ದು ಇದು?
ಹಾಗಾಗಿ ನಾನು ತೊಟ್ಟಿ ಮನೆ ಮಾಡೋಣ ಅಂತ ಆಯ್ತು. ಆಯಾ ಮೂವತ್ತೊಂಬತ್ತು ನಲವತ್ತ್ಮೂರು ಇದೆ,
ಹಾಂ ಹಾಂ
ಹಾಗೆ ಇದು ಎರಡು ಬೆಡ್ರೂಮ್ ಇದೆ, ಒಂದು ಕಿಚನ್ನು, ಅದು ಹಾಲು ಮತ್ತು ಡೈನಿಂಗ್ ಹಾಲು ಇಷ್ಟೇ.
ಹಾ ಹಾ ಹ್ಮ್ ಹ್ಮ್ ಅಂದ್ರೆ ಮಳೆ ನೀರು ಇಲ್ಲೇ ಬೀಳುತ್ತೆ ಯಾವಾಗ್ಲೂ?
ಮಳೆ ನೀರು ಇಲ್ಲೇ ಬೀಳುತ್ತೆ.
ಅಂದ್ರೆ ಜೋರಾಗಿ ಮಳೆ ಬಂದ್ರೆ ನೀರು ಒಳಗಡೆ ಬರುತ್ತಾ?
ಹಾಂ, ಜೋರು ಮಳೆ ಬಂದರೆ ಬರುತ್ತೆ, ಹೊರಗೆ ಹೋಗುತ್ತೆ ಹಾಗೆ.
ಅಷ್ಟೊಂದೇನು ಈ ಕಡೆ ಹಾರೋದಿಲ್ಲ.
ಹಾಂ, ಆರಲ್ಲ.
ಹಾ ಹಾ ಮತ್ತೆ ಕೂಲ್ ಈ ಸಲ ಈ ಬೇಸಿಗೆ ಕೂಲ್ ಕೂಲ್ ಆಗಿದೆ.
ಹಾಂ, ಕೂಲಾಗಿರುತ್ತೆ. ಬೇಸಿಗೆ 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 ಸೂಪರು. ಮಳೆ ಸ್ವಲ್ಪ ಥಂಡಿ ಫೀಲ್ ಆಗುತ್ತೆ, ಆದರೂ ಹಾಂ, ಜೋರು ಮಳೆ ಬಂದರೆ ಚೆನ್ನಾಗಿರುತ್ತೆ ನೋಡೋಕ್ಕೆ.
ಹ್ಮ್ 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 ಅಲ್ಲ ಹಾ ಹಾ ಜೋರ್ ಮಳೆ ಬಂದಾಗ ಇನ್ನೂ ಚೆನ್ನಾಗಿರುತ್ತೆ. ಹ್ಮ್ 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 ಸೊ ಏನು ಎಷ್ಟು ವೆಚ್ಚ ಆಯ್ತು ಈ ಮನೆ ನೀವು ಮಾಡ್ಲಿಕ್ಕೆ?
ಒಂದು ನಲವತ್ತೈದು ಲಕ್ಷ ವೆಚ್ಚ ಆಗಿದೆ.
ಹಾ ಹಾ ಅಂದ್ರೆ ನೀವೇನು ಹಾಕೋ ಐಟಮ್ ಮೇಲೆ ಹೋಗುತ್ತೆ ರೇಟು.
ಹಾಂ, ಹೌದು ಹೌದು. ನಾವೇನು ಮೆಟೀರಿಯಲ್ ಏನು ಯಾವ ಥರ ಯೂಸ್ ಮಾಡ್ತೀವಿ ಅದ್ರ ಮೇಲೆ ನಮಗೆ ಕಾಸ್ಟು ಇದಾಗುತ್ತೆ.
ಹ್ಮ್ ಹ್ಮ್ ಅದ್ರ ಮೇಲೆ ಆಗುತ್ತೆ. ಹಾ ಹಾ ಅಂದ್ರೆ ನೀವು ಹೇಳಿದ ಪ್ರಕಾರ ಒಂದು ಕಾಂಕ್ರೀಟ್ ಮನೆ ಕಟ್ಟಕ್ಕಿಂತ ಈ ತರ ಮಾಡರ್ನ್ ಆಗಿ ಮತ್ತೆ ನೋಡಕ್ಕೆ ವಿಶಾಲಾಗಿ ವಿಶಾಲಾಗಿರುವಂತ ಮನೆ ಕಟ್ಟೋದು ಉತ್ತಮ ಅನ್ಸುತ್ತೆ.
ಹೌದು.
ಗಾಳಿ ಬೆಳಕು ಮತ್ತೆ ವಾತಾವರಣ ಚೆನ್ನಾಗಿರುತ್ತೆ, ಹೀಟ್ ಅನ್ಸಲ್ಲ.
ಹಾಂ, ಹೌದು, ವಾತಾವರಣ ಚೆನ್ನಾಗಿರುತ್ತೆ, ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಫೀಲು.
ಹಾ ಹಾ ಹ್ಮ್ ಹ್ಮ್
ಹಳೇ ಇದು ಹಳೆ ಫೀಲ್ ಇರುತ್ತೆ.
ಹಳೆ ಫೀಲೇ ಇದ್ದೇ ಇರುತ್ತೆ.
ಹಾಂ, ಹೌದು ಹೌದು.
ಮನೆಗೆ ಎಷ್ಟು ಜನ ಇದ್ರು ಗೊತ್ತಾಗಲ್ಲ ಅಂತೀರಾ?
ಮನೆಗೆ ಜಾಸ್ತಿ ಜನ ಬೇಕು ಅನಿಸುತ್ತೆ ಈ ಮನೆಗೆ.
ಓಕೆ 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 ಅಂದ್ರೆ ನೀವು ಹಳೇದಾಗಿ ಏನ್ ತಗೊಂಡಿದ್ದೀರಾ? ಹಳೆ ಐಟಮ್ಸ್ ಅನ್ನ ಏನ್ ಏನು ಕಾನ್ಸೆಪ್ಟ್ ತಗೊಂಡಿದ್ದೀರಾ?
ಹಳೆದಾಗಿ ತೊಟ್ಟಿಗಿದೆ, ಮತ್ತು ಇನ್ನೆಲ್ಲ ಆಲ್ಮೋಸ್ಟ್ ಎಲ್ಲ ಮಾಡರ್ನ್ ಆಗಿದೆ ಸ್ವಲ್ಪ.
ಹಾ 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 ಹಾ
ಇದೊಂದು ತೊಟ್ಟಿ ಒಂದು ಇದು, ಇನ್ನು ಕೆಲವೆಲ್ಲ ಮಾಡರ್ನ್ ಇದೆಲ್ಲ ಕಾನ್ಸೆಪ್ಟೇ ಇದೆ.
ಮಾಡೋಣ ಮಾಡಿದ್ರು ಕನ್ಸರ್ನ್. ಓಕೆ ಓಕೆ ಅಂದ್ರೆ ವೆರಿ ಸಿಂಪಲ್ ಆಗಿ ಪ್ಲಾನ್ ಮಾಡ್ಬಿಟ್ಟು ಮನೆ ಕಟ್ಬೋದು ಅಂತೀರಾ?
ಹಾಂ, ಸಿಂಪಲಾಗಿ ಪ್ಲಾನ್ ಮಾಡಿ ಕಟ್ಬೋದು.
ಹ್ಮ್ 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 ಅಂದ್ರೆ ಬೆಡ್ರೂಮ್ ಎಲ್ಲ ತುಂಬಾ ವಿಶಾಲವಾಗಿದೆಯಾ?
ಹಾಂ, ಬೆಡ್ರೂಮ್ ಎಲ್ಲ ವಿಶಾಲವಾಗಿದೆ.
ಹಾ, ನೋಡ್ಬೋದಾ?
ಹಾಂ, ನೋಡಿ.
ನೋಡಿ ಸ್ನೇಹಿತರೆ, ತೊಟ್ಟಿ ಮನೆ ಕಾನ್ಸೆಪ್ಟ್ ಅಲ್ಲಿ ವಿಶಾಲವಾದಂತಹ ಏನು ಅವ್ರು forty three thirty thirty nine measurement ಅಲ್ಲಿ ಮನೆ ಕಟ್ಟಿದ್ದಾರೆ. ಆ ಬೆಡ್ರೂಮ್ಸ್ ಸಹ ವಿಶಾಲವಾಗಿದೆ, ಬಹಳ ಚೆನ್ನಾಗಿದೆ. ಅಟ್ಯಾಚ್ ಬಾತ್ರೂಮ್ ಸಹ ಇದೆ, ಒಳ್ಳೆ ಗಾಳಿ ಬೆಳಕಿದೆ. ಯಾಕಂದ್ರೆ ಮನೆಯಲ್ಲಿ ತುಂಬಾ ಜನ ಮಕ್ಕಳು ಮರಿ ಎಲ್ಲ ಇದ್ದಾಗ ಆ ಇಂಥ ಅದ್ಭುತವಾದ ಮನೆ ಬಹಳ ಖುಷಿ ಕೊಡುತ್ತೆ. ಮತ್ತೆ ನಿಮ್ಮ ಆಸೆ ನಾ ಏನ್ ಕನಸು ಏನಿದೆ ನನಸಾಗಿದೆ ಅಂತ ಹೇಳ್ಬೋದು.
ಹೌದು,
ಓಕೆ ಓಕೆ ಸೊ ಇದರ ಎಷ್ಟು ಬೆಡ್ರೂಮ್ ಇದೆ?
ಇದೊಂದು ಅದೊಂದು.
ಎರಡು ಬೆಡ್ರೂಮ್ ಇದೆಯಾ?
ಹಾಂ
ಓಕೆ ಓಕೆ ಬಟ್ ಇದು ಸಿಂಪಲ್ ಆಗಿ ಹಾಗೆ ಬಿಟ್ಟಿದ್ದೀರಾ?
ಹಾಂ, ಇದು ಹಾಗೆ ಬಿಟ್ಟು ಪ್ಲಾಸ್ಟರ್ ಮಾಡಿಲ್ಲ, ಅದು ಹಾಗೆ ಬಿಟ್ಟು.
ಹಾ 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 ಇದು ಫೋಟೋ ಗಿಡ ಚೆನ್ನಾಗಿ ಬರುತ್ತೆ.
ಹಾಂ
ಓಕೆ, ಅದು ಇದು ಕೂಡ ಅಟ್ಯಾಚ್ ಬಾತ್ರೂಮ್ ಇದೆಯಾ?
ಹಾಂ, ಇದು ಕೂಡ ಅಟ್ಯಾಚ್ ಬಾತ್ರೂಮ್.
ಸೊ ಎರಡು ಅಟ್ಯಾಚ್ ಬಾತ್ರೂಮ್ ನಿಮ್ಮಲ್ಲಿ.
ಹಾಂ, ಎರಡು ಎರಡನ್ನೂ ಅಟ್ಯಾಚು.
ಓಕೆ ಓಕೆ ಹಾ ಹಾ ಇದು ಮಾಸ್ಟರ್ ಬೆಡ್ರೂಮ್ ತಗೋ, ಅದಕ್ಕಿಂತ ಸ್ವಲ್ಪ ದೊಡ್ಡದಿದೆ ಅನ್ಸುತ್ತಲ್ಲ?
ಎರಡು ಬೆಡ್ರೂಮ್ ಇದೆ, ಎರಡಕ್ಕೂ ಅಟ್ಯಾಚ್ ಇದೆ. ಹಾಂ, ಮಾಸ್ಟರ್ ಬೆಡ್ರೂಮ್. ಹಾಂ, ಅದಕ್ಕಿಂತ ದೊಡ್ಡದಿದೆ ಸೈಜ್.
ಸ್ವಲ್ಪ ದೊಡ್ಡದಿದೆ. ಹಾ ಹಾ ಅದು ಇದ್ರ ಮೇಲ್ಗಡೆ ನೀವು ಅಟ್ಟ ತರ ಉಪಯೋಗಿಸ್ತೀರಾ?
ಹಾಂ, ಆಟದ ಥರ ಲಗೇಜ್ ಏನಾದರೂ ಇಡೋಕ್ಕೆ ಮಳೆ ಮಲೆನಾಡು ಒಂದು ಇದು ಹಳ್ಳಿ ಮನೆ ಅಂದಮೇಲೆ ಬೇಕಲ್ಲ, ಹಾಗಾಗಿ.
ಓಕೆ ಓಕೆ ಹಾ ಹಾ ಬೇಕಾ? ಹೌದು ಹೌದು ಹೌದು. ಸೊ ಮಾಡರ್ನ್ ಆಗಿ ಮಾಡಿದ್ದೀರಾ, ಚೆನ್ನಾಗಿದೆ.
ಹಾಂ,
ಏನು ಇವಾಗಿನ ಏನು ಯುವಕರಿಗೆ ಈ ಮ ತೊಟ್ಟಿ ಮನೆ ಏನು ನೋಡ್ ಬಂದು ನೋಡ್ಕೊಂಡು ಹೋಗ್ತಾರೆ, ಖುಷಿ ಆಗುತ್ತೆ. ನಿಮ್ಮ ತುಂಬಾ ಸಜೆಷನ್ ಕೇಳ್ತಾರೆ, ಸೊ ಈ ತರ ಮನೆ.
ಹೌದು, ತುಂಬ ತುಂಬ ಜನ ಬರುವ ಹೊರಗಡೆ ತುಂಬ ಜನ ಬಂದವರು ಆಲ್ಮೋಸ್ಟ್ ಈ ರೋಡಲ್ಲಿ ಯಾರು ಹೋಗ್ತಾರೆ ಎಲ್ಲ ಆಲ್ಮೋಸ್ಟ್ ಇಲ್ಲಿ ಬಂದು ವಿಸಿಟ್ ಮಾಡಿ ಹೋಗ್ತಾರೆ.
ಹಾ ಹಾ ಅಂದ್ರೆ ನಿಮ್ಮ ಮನೆಯಿಂದ ಆಚೆ ನೋಡಿದಾಗ ನಮ್ಗೆ ಅಷ್ಟೊಂದು ವಿಶಾಲವಾಗಿದೆ, ದೊಡ್ಡದಾಗಿದೆ ಅನ್ಸಲ್ಲ, ಯಾಕಂದ್ರೆ ಚಿಕ್ಕದು ಅನ್ಸುತ್ತೆ.
ಹಾಂ
ಆ ತೊಟ್ಟಿ ಮನೆ ಏನು ಮರದ ಹಳೆ ಮನೆ ನೋಡಿರ್ತಾರೆ, ಆ ಮನೆ ನೋಡಿದಾಗ ಈ ಮನೆ ಸ್ವಲ್ಪ ಆಚೆ ಹಂಗ ಅನ್ಸುತ್ತೆ. ಬಟ್ ಒಳಗಡೆ ಬಂದಾಗ ವಿಶಾಲವಾದ ರೂಮ್ಗಳಲ್ಲಿದೆ.
ಹೌದು,
ಬಟ್ ಸಿಟಿಗಳಲ್ಲೂ ಸಹ ಇಂಥ ಒಳ್ಳೆ ಮನೆ ಕಟ್ಕೋಬಹುದು, ಚೆನ್ನಾಗಿ ಚೆನ್ನಾಗುತ್ತೆ.
ಕಟ್ಬೋದು ಕಟ್ಬೋದು. ಹೌದು,
ಹ್ಮ್ ಹ್ಮ್ ನಮ್ಗೆ ಸುತ್ತಮುತ್ತ ಜಾಗ ಇಲ್ದಿದ್ರು ಪರವಾಗಿಲ್ಲ, ಬಟ್ ಮನೆ ಒಳಗಡೆ ಜಾಗ ಇದೆ ಅನ್ಸುತ್ತೆ.
ಮನೆ ಒಳಗಡೆ ಜಾಗ ಇರುತ್ತೆ. ಹೌದು.
ಕೆಲವು ಪಾರ್ಟ್ಸ್ ಎಲ್ಲ ಇಡ್ಬೋದು.
ಹಾಂ, ಹೌದು.
ಹ್ಮ್ ಹ್ಮ್ ಅಟ್ಯಾಚ್ ಬಾತ್ರೂಮ್ ಎರಡು ಎಲ್ಲ ಕಡೆ ಒಂದೇ ಅಟ್ಯಾಚ್ ಬಾತ್ರೂಮ್ ಇರುತ್ತೆ, ಬಟ್ ನೀವು ಎರಡೆರಡು ಅಟ್ಯಾಚ್ ಅಟ್ಯಾಚ್ ಬಾತ್ರೂಮ್ ಮಾಡಿದ್ರೆ.
ಹಾಂ, ಎರಡಕ್ಕೂ ಅಟ್ಯಾಚ್ ಇದೆ. ಹಾಂ,
ಓಕೆ, ಕಿಚನ್ ಸಹ ಒಳಗಡೆ ಇದೆ.
ಹಾಂ, ಕಿಚನ್ ಒಳಗಡೆ ಇದೆ.
ಹ್ಮ್ ಹ್ಮ್ ಇದು ದೇವ್ರ ಮನೆ. ಓಕೆ, ಹಾಕಿ ದೇವ್ರ ಮನೆ. ಓಕೆ, ನೋಡಿ ಯಾವಾಗ್ಲೂ ಕೂಡ ಆಪೋಸಿಟ್ ಸಿಗುತ್ತೆ. ಇವರು ವಾಸ್ತು ಪ್ರಕಾರ ಮಾಡಿರೋದ್ರಿಂದ ನೀವು ದೇವ್ರ ಮನೆ ನೋಡ್ಬೋದು ಇಲ್ಲಿ. ಸೊ ಈ ತರ ಆ ವಿಶಾಲವಾದಂತ ದೇವ್ರ ಮನೆ ಮಾಡಿದ್ದಾರೆ, ಬಹಳ ಚೆನ್ನಾಗಿದೆ. ನಾವು ಅಟ್ಲೀಸ್ಟ್ ಎರಡು ಜನ ಅಂತೂ ಕುತ್ಕೊಬೋದು. ಆ ವಿಶಾಲವಾದ ದೇವ್ರ ಮನೆ ಇಲ್ಲಿದೆ ಇವ್ರ ಹತ್ರ. ದಿನನಿತ್ಯ ಪೂಜೆಗಳಿಗೆ ಆ ಒಂದು ಹಳೆ ಮನೆಯಲ್ಲಿ ಆ, ಒಂದು ದೇವ್ರ ಮನೆ ಇರಲೇಬೇಕಾಗತ್ತೆ.
ಹಾಂ
ಇದು ಓಪನ್ ಕಿಚನ್ ತರ. ಸೊ ಡೈನಿಂಗ್ ಟೇಬಲ್ ಸಹ ಇಡ್ಬೋದು, ಇಲ್ಲ ಹಾಗೆ ಕೆಳಗಡೆ ಕುತ್ಕೊಂಡು ಊಟ ಮಾಡ್ಬೋದು.
ಹಾಂ ಹಾಂ ಹೌದು
ಓಕೆ, ಹ್ಮ್ ಹ್ಮ್. ನೋಡಿ ಸ್ನೇಹಿತರೆ, ಇಂಥ ವೆರಿ ಸಿಂಪಲ್ ನೋಡಿ, ಎಲ್ಲ ಓಪನ್ ಆಗಿರುತ್ತೆ. ಎಲ್ಲೂ ಕಿಟಕಿಯ ಬಾಗಿಲುಗಳು ಅಷ್ಟು ಫುಲ್ ಎಲ್ಲ ಕಡೆನೂ ಹಾಕಿದ್ದಾರೆ, ಆ ಬಾಗಿಲುಗಳು ಅಷ್ಟಿಲ್ಲ. ಇದು ನೋಡಿ ವೆರಿ ಸಿಂಪಲ್ ಕಿಚನ್ ಇದೆ, ಮಾಡರ್ನ್ ಕಿಚನ್ ರೂಮ್ ಮಾಡಿದ್ದಾರೆ. ಸೊ ನೀವು ಈ ಕಡೆ ನೋಡ್ಬೋದು. ಇಲ್ಲಿ ಸ್ಟೋರ್ ರೂಮ್ ಅನ್ಸುತ್ತಲ್ವಾ?
ಹೌದು.
ಓಕೆ, ಇದು ಸ್ಟೋರ್ ರೂಮ್. ಸೊ ಬಹಳ ಚೆನ್ನಾಗಿ, ಬಹಳ ಕಮ್ಮಿ ಖರ್ಚಲ್ಲಿ ಮತ್ತೆ ನೋಡ್ಲಿಕ್ಕೆ ಕೂಡ ತುಂಬಾ ಸಿಂಪಲ್ ಆಗಿ ಕಾಣುತ್ತೆ. ಸೊ ನೀವು ಜಾಸ್ತಿ ಸ್ಟವ್ ಉಪಯೋಗಿಸಲ್ಲ ಅನ್ಸುತ್ತೆ.
ಸ್ಟವ್ ಇಲ್ಲ, ಅದು ಔಟ್ ಹೌಸಲ್ಲಿ ಯಾವುದೋ ಒಂದು ಇದೆಯಲ್ಲ ಅಲ್ಲೇ ಯೂಸ್ ಮಾಡ್ತಾರೆ.
ಹಾ ಹಾ. ಸೊ ಪಕ್ಕದ ಜಾಗ ಇದು ಔಟ್ house ಕೂಡ ಇದಕ್ಕೆ ಅಟ್ಯಾಚ್, ಹಾ ಹಾ ಸಪ್ರೇಟ್ ಆಗುತ್ತೆ.
ಅಟ್ಯಾಚ್ ಅಂದ್ರೆ ಹೈ ಹೈ ಎಕ್ಸ್ ಇರಲ್ಲ, ಸಪ್ರೇಟ್ ಅದು. ಹಾಂ,
ಸೊ ಅಂದ್ರೆ ತರ್ಟಿ ಏನ್ ತರ್ಟಿ ನೈನ್ ಫೋರ್ಟಿ ತ್ರೀ ಅಂತ ಹೇಳಿದ್ರೆ ಅದು ಸೇರಲ್ಲ, ಇದು ಸಪ್ರೇಟ್.
ಅದು ಅದ್ರ ಅದ್ರಲ್ಲಿ ಸೇರಲ್ಲ, ಸಪ್ರೇಟ್. ಹಾಂ
ಹಾ, ಸೊ ಬೇಕಾಗುತ್ತೆ, ಬೇಕಾದ್ರೆ ಬಟ್ಟೆ ಸಹ ಒಣ ಹಾಕೋಬಹುದು.
ಹಾಂ
ಓಕೆ ಓಕೆ ಹ್ಮ್ ಹ್ಮ್
ಅದು ಹಿಂದ್ಗಡೆ ಸೆಟ್ ಮಾಡಿ ಸ್ವಲ್ಪ ಅದು ಮಧ್ಯೆ ಮಧ್ಯೆ ಪೈಪ್ ಒಂಚೂರು ಬೆಂಡ ಇದೆ.
ಹಾ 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 ಸೊ ಇಲ್ಲಿ ಇಲ್ಲೊಂದು ಇಲ್ಲೊಂದು ಕಿಚನ್ ಮಾಡಿದ್ದೀರಾ.
ಹಾಂ, ಇದೊಂದು ಕಿಚನ್ ಇಲ್ಲಿ.
ಓಕೆ ಓಕೆ ಅದು ಅದು ಮನೆ ಕ- ಮನೆ ಪ್ಲಾನು, ಇದು ಆಚೆ ನೀವು ಸಪ್ರೇಟ್ ಆಗಿ ಮಾಡ್ಕೊಂಡಿರೋದು.
ಹಾಂ, ಸಪ್ರೇಟಾಗಿ ಮಾಡ್ಕೊಂಡಿರೋದು. ಈಗ ಒಂದು ಅದು ಕೂಡ ಈಗ ಅದಕ್ಕೆ ಅದಕ್ಕೆ ಅಂತ ಬೇಕಾಗುತ್ತೆ, ಭತ್ತ ಗಿತ್ತ ಇಡಬೇಕಲ್ಲ.
ಹ್ಮ್ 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 ನೋಡಿ, ಅವರು ಮಾಡರ್ನ್ ತೊಟ್ಟಿ ಮನೆ ಮಾಡಿದ್ರು ಕೂಡ ಹಳ್ಳಿಯ ಸಂಸ್ಕೃತಿ ಏನಿದೆ, ಸೌದೆ ಅಡಿಗೆ, ಆ ಮತ್ತೆ ತುಂಬಾ ಜನ ಕೂತ್ಕೊಂಡು ನೆಲದ ಕೂತ್ಕೊಂಡು ಊಟ ಮಾಡೋ ಪ್ರ- ಪ್ರವೃತ್ತಿ ಪ್ರತಿಯೊಂದು ಕೂಡ ನಮಗೆ ವಿಶಾಲವಾಗಿ ಕಾಣುತ್ತೆ. ಇಲ್ಲಿ ಪಾರ್ಕಿಂಗ್ ಸಹ ವ್ಯವಸ್ಥೆ ಇದೆ. ವಿಶ- ಇವ್ರಿಗೆ ವಿಶಾಲವಾದ ಪ್ರದೇಶ ಇರೋದ್ರಿಂದ ಅವ್ರಿಗೆ ಬೇಕಾಗಿ ಮಾಡ್ಕೊಂಡಿದ್ದಾರೆ. ಮನೆ ಕಾನ್ಸೆಪ್ಟ್ ಏನಿದೆ ಮನೆ ಮಾಡ್ಕೊಂಡಿದ್ದಾರೆ. ಮಳೆ ಇಲ್ಲ, ಮಳೆಗಾಲದಲ್ಲಿ ಬಹಳ ಮಳೆ ಮಲೆನಾಡಲ್ಲಿ, ಹಾಗಾಗಿ ಆ, ತುಂಬಾ ಮಳೆ ಇರೋದ್ರಿಂದ ಆರ್ ಸಿ ಸಿ ಮನೆಗಳೆಲ್ಲ ಸೋರೋ ಪ್ರಯೋಗ ಜಾಸ್ತಿ ಸೋರುತ್ತೆ. ಆ, ಈಗ ಈ ತರ ತೊಟ್ಟಿ ಮನೆಗಳು ನಮ್ಗೆ ತುಂಬಾ ಆ, ಸಿ- ನೋಡ್ ಸಿಗುತ್ತೆ. ಇತ್ತೀಚೆಗಂತೂ ಇಂಥ ಈ ತರ ಪ್ಲಾನ್ ಎಲ್ಲ ತುಂಬಾ ಮಾಡಿದ್ದಾರೆ, ಎಲ್ಲದೂ ತುಂಬಾ ಮಾಡಿದ್ದಾರೆ. ಈಗಿನ ಯುವಕರು ಕಮ್ಮಿ ಖರ್ಚಲ್ಲಿ ಹಳೆ ಮನೆ ಎಲ್ಲ ಬಿದ್ದೋಗೋ ಪರಿಸ್ಥಿತಿಯಲ್ಲಿ ಇದ್ದಾಗ ಇಂಥ ತೊಟ್ಟಿ ಮನೆಗಳು ಈ ನಡುವೆ ಈ ಭಾಗದಲ್ಲೆಲ್ಲ ನೋಡ್ಬೋದು. ಇವರು ಮನೆ ಬಾಗಿಲು ಸಹ ತುಂಬಾ ವಿಶಾಲವಾದ ಬಾಗಿಲು ಮಾಡಿದ್ದಾರೆ. ಸೊ ಇದು ಹಲಸಿನ ಮರ ಅನ್ಸುತ್ತಲ್ವಾ?
ಹೌದು ಸರ್.
ಹಲಸಿನ ಮರದ ನೋಡಿ, ಏ, ನೀವು ತೊಟ್ಟಿ ಮನೆಯಲ್ಲಿ ಹೆಬ್ಬಾಗಿಲು ಏನಿರುತ್ತೆ ಅದೇ ತರ ಕಾನ್ಸೆಪ್ಟ್ ಮಾಡಿದ್ದಾರೆ. ಈ ಬಾಗಿಲು ಸಹ ತುಂಬಾ ದಪ್ಪವಾಗಿದೆ, ಇದು ವಿಶಾಲವಾಗಿ ಬಹಳ ಚೆನ್ನಾಗಿದೆ, ದೊಡ್ಡದು. I think ಇದು ಮೂರಡಿ ಅಗಲ ಇರ್ಬೋದು ಅನ್ಸುತ್ತಲ್ವಾ?
ಇಲ್ಲ, ಐದು ಅಡಿ ಇದೆ ಅದು.
ಅಲ್ಲ, ಅಗಲ ಒಳಗೊಳಗೆ ನಾಲ್ಕುವರೆ ಇದೆಯಾ?
ಒಳಗೆ ಒಳಗಿಂದ ಒಳಗೆ ನಾಲ್ಕೂವರೆ ಇದೆ. ಹಾಂ, ಏಳು ಅಡಿ ಇದೆ.
ಇದು ಐದು ಅಡಿ ಏಳು ಅಡಿ ಹತ್ರ ಇದೆ.
ಹಾಂ,
ವಿಶಾಲವಾದ ಬಾಗಿಲು ಇದು ನೋಡಿ. ಸೊ ವಿಶಾಲವಾದ ಬಾಗಿಲು ಬಹಳ ಚೆನ್ನಾಗಿದೆ ನೋಡಿ. ಮನೆಗೆ ಫಸ್ಟ್ ಎಂಟ್ರೆನ್ಸ್ ಹಾಕ್ಬೇಕಾದ್ರೆ ದೊಡ್ಡ ಬಾಗಿಲನ್ನೇ ಎಲ್ಲ ನಿರೀಕ್ಷೆ ಮಾಡ್ತಾರೆ. ಅಂಥ ತೊಟ್ಟಿ ಮನೆ ಈಗ ಹಂಡ್ರೆಡ್ ಪರ್ಸೆಂಟ್ ಕಟ್ಟಕ್ಕಾಗಲ್ಲ, ಯಾಕೆಂದ್ರೆ ಅದು ತುಂಬಾ ಜನ ಶ್ರಮ ವಹಿಸ್ತಿದ್ರು ಮತ್ತೆ ಮರಗಳು ತುಂಬಾ ಸಿಗ್ತಾ ಇತ್ತು. ಇವಾಗ ಅಂಥ ಮರಗಳನ್ನ ಬಹಳ ಕಮ್ಮಿ ಉಪಯೋಗಿಸಿ ಮಾಡರ್ನ್ ಆಗಿ ಸಿಗುವಂಥ ಕಬ್ಬಣ ಸಿಮೆಂಟಲ್ಲೇ ಮಾಡಿದ್ದಾರೆ. ಅವರವರ ಯೋಚನೆ ತಕ್ಕಂತೆ ಇನ್ನು ಇನ್ನೂ ಮಾಡರ್ನ್ ಆಗಿ ಮಾಡಬೇಕು ಅಂದ್ರೆ ತುಂಬಾ ಖರ್ಚಾಗುತ್ತೆ. ಸಿಂಪಲ್ ಆಗಿ ಇವಾಗ ಶರತ್ ಅವರು ಈ ಮನೆಯನ್ನು ಕಟ್ಟಿದ್ದಾರೆ. ಸೊ ಇದು ಬಡವರ ತೊಟ್ಟಿ ಮನೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಸಿಂಪಲ್ ಆಗಿ ಖರ್ಚು ಅಂದ್ರೆ ನೀವು ಇನ್ನೂ ಒಳ್ಳೆ ಒಳ್ಳೊಳ್ಳೆ ಮೆಟೀರಿಯಲ್ ಹಾಕಿ ಇನ್ನೂ ಒಳ್ಳೊಳ್ಳೆ ಡಿಸೈನ್ ಆಗಿ ಮಾಡ್ಬೋದು. ಸೊ ನೀವು ಕೂಡ ಈ ಒಂದು ವಿಡಿಯೋ ನೋಡಿದ್ರೆ ದಯವಿಟ್ಟು ನಿಮಗೂ ತೊಟ್ಟಿ ಮನೆ ಕಟ್ಟಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇದ್ರೆ ಸೊ ನೀವು ಇವರ ಕಾಂಟ್ಯಾಕ್ಟ್ ಮಾಡ್ಬೋದು. ಇವರು ಅದಕ್ಕೆ ನಿಮ್ಗೆ ಸಜೆಷನ್ ಕೊಡ್ತಾರೆ, ಐಟಮ್ಸ್ಗಳೆಲ್ಲ ಹೇಗೆ ಸಿಗುತ್ತೆ ಬೇಕಾದ್ರೆ ಹೇಳ್ತಾರೆ. ನೋಡಿ, ಇಂಥ ಮನೆಯನ್ನು ಕಟ್ಟುವ ಪ್ರಯತ್ನ ಮಾಡಿ. ಧನ್ಯವಾದಗಳು. ಆ ಸ್ನೇಹಿತರೆ, ಏನು ಅಂದರೆ ತೊಟ್ಟಿ ಮನೆಗಳಲ್ಲಿ ಒಂದು ಸುಂದರವಾಗಿ ಕಾಣಲಿಕ್ಕೆ ಕಿಟಕಿಗಳು ಸಹ ಇರುತ್ತೆ. ಆ ಜೊತೆಗೆ ಇಲ್ಲಿ ಈ ಒಂದು ತೊಟ್ಟಿ ಮನೇಲಿ ಏನು ಮಾಡಿದ್ದಾರೆ ಅಂದರೆ ಗಾಳಿ ಮತ್ತು ಬೆಳಕಿಗೆ ಒಂದು ವಿಶೇಷ ಪ್ರಾಧಾನ್ಯ ಕೊಟ್ಬಿಟ್ಟು ಹಲವು ಕಿಟಕಿಗಳಂತ ಬಾಗಿಲುಗಳನ್ನ ಇಟ್ಟಿದ್ದಾರೆ. ಬಹಳ ಅದ್ಭುತವಾಗಿ ಮಾಡಿದಂಥ ಈ ಒಂದು ತೊಟ್ಟಿ ಮನೆ ನೋಡುಗರಿಗೆ ತುಂಬ ಮುದ ಕೊಡುತ್ತೆ ಅಂತ ಅನಿಸುತ್ತೆ. ಮತ್ತು ಮಕ್ಕಳಿಗಂತೂ ಈ ಪ್ರದೇಶದಲ್ಲಿ ಆಟ ಆಡಿ ಈ ಆಟ ಆಡಲಿಕ್ಕೆ ಭಾಳ ಚೆನ್ನಾಗಿದೆ. ಜೊತೆಗೆ ವಿಶಾಲವಾದ ಏನು ಏನು ಬೆಡ್ರೂಮ್ ಇರ್ಬೋದು, ಪ್ರತಿಯೊಂದು ಕೂಡ ವಿಶೇ ವಿಶೇಷವಾಗಿ ರೂಪಿಸ್ತಾರೆ. ಭಾಳ ಚೆನ್ನಾಗಿದೆ. ಮಳೆಗಾಲದಲ್ಲಿ ತೊಟ್ಟಿ ಮನೆಗಳು ಭಾಳ ಅದ್ಭುತವಾಗಿರುತ್ತೆ. ಹಿಂದೆ ಕಟ್ಟಿದ ಹಾಗೆ ಮಣ್ಣಿನಲ್ಲಿ ಕಟ್ಟುವಂಥ ಪ್ರವೃತ್ತಿ ಈಗ ಕಮ್ಮಿ ಆಗಿದೆ. ಇರೋದ್ರಲ್ಲೇ ತೊಟ್ಟಿ ಮನೆ ಭಾಳ ಚೆನ್ನಾಗಿದೆ. ಹಿಂದೆ ಎಲ್ಲ ತೊಟ್ಟಿ ಮನೆಗಳಲ್ಲಿ ಏನು ಶೌಚಕ್ಕೆ ಎಲ್ಲ ಹೊರಗಡೆ ಹೋಗ್ತಾ ಇದ್ರು. ಬಟ್ ಇಲ್ಲಿ ತೊಟ್ಟಿ ಮನೆಗಳಲ್ಲಿ ಈ ತೊಟ್ಟಿ ಮನೆಯಲ್ಲಿ ಆ ಶೌಚನ ಮನೆ ಒಳಗೆ ಆಧುನಿಕವಾಗಿ ಮಾಡಿದ್ದಾರೆ. ಭಾಳ ಎಲ್ಲ ಚೆನ್ನಾಗಿದೆ. ಅಡುಗೆ ಮನೆಯಿಂದ ಹಿಡಿದು ಪ್ರತಿಯೊಂದು ಚೆನ್ನಾಗಿದೆ. ನೀವು ಕೂಡ ಈ ಥರ ತೊಟ್ಟಿ ಮನೆ ಕಟ್ಟಬೇಕು ಅಂದರೆ ದಯವಿಟ್ಟು ಶರತ್ ಅವ್ರನ್ನ ಭೇಟಿ ಮಾಡ್ಬೋದು, ಅಥವಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಕೂಡ ಇಂಥ ತೊಟ್ಟಿ ಮನೆಯನ್ನು ಕಟ್ಟಿ ನಿಮ್ಮ ಅಭಿಪ್ರಾಯವನ್ನು ಈ ತೊಟ್ಟಿ ಮನೆ ನೋಡಿದ ಮೇಲೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದರೆ subcribe ಮಾಡಿ. ಇಂಥ ಅದ್ಭುತ ವಿಡಿಯೋಗಳನ್ನು ಮಾಡೋಕ್ಕೆ ನೀವು ನೀವು ನಮಗೆ ಕೊಟ್ಟ ಲೈಕು ಮತ್ತು ನಿಮ್ಮ ಕಾಮೆಂಟು ನಮಗೆ ಸ್ಫೂರ್ತಿದಾಯಕ ಆಗುತ್ತೆ ಅಂತೇಳಿ ಈ ಮೂಲಕ ನಾನು ನಿಮಗೆ ಹೇಳಬಲ್ಲೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗೋಣ.